ವಾಹನ ಸವಾರರಿಗೆ ಸರ್ಕಾರದಿಂದ ಮತ್ತೊಮ್ಮೆ ಸಿಹಿ ಸುದ್ದಿ. ಸಂಚಾರಿ ದಂಡ ಪಾವತಿಗೆ ರಾಜ್ಯ ಸರ್ಕಾರದಿಂದ ಶೇಕಡಾ 50ರಷ್ಟು ರಿಯಾಯಿತಿಯನ್ನ ಘೋಷಣೆ ಮಾಡಿದೆ. 2023ರ ಫೆಬ್ರವರಿ 11ರವರೆಗೆ ದಾಖಲಾಗಿರುವ ಪ್ರಕರಣಗಳಿಗೆ ಮಾತ್ರ ಈ ಸೌಲಭ್ಯ ಅನ್ವಯವಾಗಲಿದ್ದು, ಆಗಸ್ಟ್ 23ರಿಂದ ಸೆಪ್ಟೆಂಬರ್ 12ರವರೆಗೆ ವಾಹನ ಸವಾರರು ದಂಡದ ಅರ್ಧ ಮೊತ್ತ ಪಾವತಿಸಿ ಬಾಕಿ ಕ್ಲಿಯರೆನ್ಸ್ ಮಾಡಿಕೊಳ್ಳಬಹುದಾಗಿದೆ. ವಾಹನ ಮಾಲೀಕರು Karnataka State Police e challan, Bengaluru One, Paytm app ಅಥವಾ ಹತ್ತಿರದ ಸಂಚಾರಿ ಠಾಣೆಯ ಮೂಲಕ ದಂಡವನ್ನ ಪಾವತಿಸಬಹುದಾಗಿದೆ. ಸರ್ಕಾರದ ಪ್ರಕಾರ ಹಳೆಯ ಬಾಕಿ ಚಲಾನ್ಗಳನ್ನ ಮುಗಿಸಲು ಹಾಗೂ ಸಂಚಾರ ನಿಯಮ ಪಾಲನೆಗೆ ಶಿಸ್ತನ್ನ ತರಲು ಈ ರಿಯಾಯಿತಿ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ ಎಂದು ತಿಳಿಸಿದೆ.
ಗೌರ್ಮೆಂಟ್ ಅವರು 50% ಫೈನ್ ರಿಬೇಟ್ ಅನ್ನು ಕೊಟ್ಟಿದ್ದಾರೆ. ಇದರಿಂದ ಆಟೋ ಚಾಲಕರಿಗೆ ಅನುಕೂಲ ಆಗುತ್ತಾ?
ಅನುಕೂಲ ಆಗುತ್ತೆ ಸರ್. ಅರ್ಧ ಕೊಟ್ಟರೆ ಕಮ್ಮಿ ಅಲ್ವಾ ನಮ್ಗೆ ಈ ಬಿಸ್ನೆಸ್ ಇರೋ ಕಾಲದಲ್ಲಿ. ಈಗ ನೋಡಿ, 10ರಿಂದ 100 ರೂಪಾಯಿ ಮಾಡಿಲ್ಲ, ಸುತ್ತಾ ಇದ್ದೀವಿ. ಎಲ್ಲೂ ಇಲ್ಲ. ಈಗ ಅದರೊಳಗೆ ಏನೋ ಆಗಿರೋದ್ರಲ್ಲಿ ಅರ್ಧ ಅರ್ಧ ಕಮ್ಮಿ ಆದರೆ ಏನೋ ಸ್ವಲ್ಪ ಕಡಿಮೆ ಆಯ್ತದೆ ಅನ್ಕೋತೀನಿ.
I feel it's good because like people cannot afford the full amount. Like if there are more fines, see, like even I had 2-3 vehicles, like my father's vehicle.
ಕಷ್ಟಪಟ್ಟು ದುಡಿಯೋರಿಗೆ ತುಂಬ ಕಷ್ಟ. 100 ರೂಪಾಯಿ ಫೈನ್ ಈಗ 1000 ರೂಪಾಯಿ ಆಗೈತೆ. 1000 ರೂಪಾಯಿದು 500 ರೂಪಾಯಿ, 500 ರೂಪಾಯಿ ಅಂದರೆ ಐದು ಫೈನ್ ಹಾಕ್ತಿದ್ದವ್ರು ಈಗ ಒಂದೇ ಸರಿ ದಂಧೆ ಮಾಡೋಕೆ ಶುರು ಆಗ್ಬಿಟ್ಟವ್ರು. ಇದರಿಂದ ಒಳ್ಳೇದಂತೂ ಆಗಿಲ್ಲ. ಈಗ ಏನಪ್ಪ ಅಂದರೆ ದುಡ್ದು ಇವತ್ತಿನ ಜೀವನ ನಡೆಸ್ಬೇಕಾದ್ರೆ ತುಂಬ ಕಷ್ಟ ಇದೆ. ಆಟೋ ಡ್ರೈವರೇ ಅಂತಲ್ಲ, ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಯಾರು ಡ್ರೈವಿಂಗ್ ಕೆಲಸ ಮಾಡ್ತಾರೆ ಅವ್ರಿಗೆಲ್ಲ ತುಂಬ ತೊಂದರೆನೇ.
ಸರ್ಕಾರಕ್ಕೆ ನೀವು ಏನ್ ಮನವಿ ಮಾಡ್ತೀರಿ?
ಸರ್ಕಾರದ ಹತ್ರ ಕೇಳ್ಕೊಳ್ಳೋದಿಷ್ಟೇ, ತುಂಬ ಕಷ್ಟ ಪಡ್ತಾ ಇದ್ದೀವಿ, ಆದಷ್ಟು ನೀವು ಫೈನ್ಗಳು ಕಮ್ಮಿ ಮಾಡಿ.
ಒಬ್ಬೊಬ್ರು ಹೇಳ್ತಾರೆ 2000 ಮಾಡ್ತೀನಿ, 1000 ಮಾಡ್ತೀನಿ, ಅದೆಲ್ಲ ಸುಳ್ಳು. 700 ರೂಪಾಯಿ 800 ರೂಪಾಯಿನೇ ನಿಜ ಸಂಪಾದನೆ ಮಾಡೋಕ್ಕಾಗುತ್ತೆ. ಇದರಲ್ಲಿ ಫೈನ್ ಕಟ್ಟೋಕೆ ಎಲ್ಲಿ ಸರ್ ಆಗುತ್ತೆ? ಫೈನ್ 500 ರೂಪಾಯಿ ಅಂದರೆ ಎಲ್ಲಿ ಸರ್ ಹೋಗೋದು? 5-10 ಕೇಸ್ಗೆ ಅರ್ಧ ಕಟ್ಟೋಕೆ ಆಗಿಲ್ಲ. ಒಂದು ದಿವಸಕ್ಕೆ ಇಷ್ಟು ಕಷ್ಟ ಮಾಡ್ಕೊಂಡು 700 ರೂಪಾಯಿ 800 ರೂಪಾಯಿ ಕಷ್ಟ ಮಾಡ್ಕೊಂಡು ಹೋಗ್ತೀವಿ ಮನೆಗೆ. ಇದರಲ್ಲಿ ಹೆಂಗೆ ಸರ್ ಕಟ್ಟೋಕ್ಕಾಗುತ್ತೆ? 1000 ರೂಪಾಯಿ ಅಂದರೆ ಒಂದು 1000 ರೂಪಾಯಿ ಅಂದರೆ ಕಟ್ಬೋದು. 10,000 ಅಂದರೆ ಅದರಲ್ಲಿ ಏನಾದ್ರು ಗೌರ್ಮೆಂಟ್ ಆಫರ್ ಕೊಡಬೇಕು, ಅದೇ ಒಳ್ಳೆಯದು. ಯಾಕಂದರೆ ಇವಾಗನೇ ಕಷ್ಟ ಇದೆ, ಸುತ್ತಿ ಸುತ್ತಿ 12 ಗಂಟೆ ಆಗಿದೆ. ಇವಾಗ 400 ರೂಪಾಯಿ ಮಾಡಿದ್ದೀನಿ. ಇವಾಗ ಸಾಯಂಕಾಲ ನನಗೆ 700 ರೂಪಾಯಿ 800 ರೂಪಾಯಿ ಕೊಡ್ಬೇಕು ಮನೆಗೆ. ಆವಾಗ ಎರಡು ಮಕ್ಕಳಿಗೆ ಸಾಕೋಕ್ಕೆ, ಹೋಗೋಕ್ಕೆ, ಸ್ಕೂಲ್ಗೆ ಬಿಡೋಕ್ಕೆ ಎಲ್ಲ ಆಗೋಕ್ಕೆ. ಈ ಕಷ್ಟದಲ್ಲಿ ಇಷ್ಟು 10,000 ಅಲ್ಲ ಅಂದ್ರೆ ಫೈನ್ ಆಗಲ್ಲ ಸರ್. ಅಷ್ಟು ದೂರ ಈ ಸಾರ್ ಸಾರ್ ಅಂತ ಸಾರ್ ಅಂತ ಅವರ ಕೈ ಮುಗಿತೀವಿ ಅಷ್ಟೇ, ಕೇಳ್ತೀವಿ. ಅವರೇ ಹೋಗಂದ್ರೆ ಬಿಡ್ತೀವಿ ಅಷ್ಟೇ. ಇಲ್ಲಾಂದ್ರೆ ಕೇಸ್ನಲ್ಲಿ ಹಂಗೆ ಓಡಿಸ್ಕೊಂಡು ಹೋಗ್ತಾ ಇದ್ವಿ. ಏನು ಮಾಡೋದು?
मैं 30 साल से गाड़ी चला रही हूँ। उसके बाद क्या है तो ये सब नाटक इतना। अब पुलिस वाला आता है, फोटो मार जाता है। अब हम ना जो हाँ, अब नो पार्किंग की जगह नहीं खड़े तो हमना भाड़ा नहीं मिलता। अब कहीं की जगह खड़ के तो इतने लाखों रुपए डाल को हमना पैसा कवर नहीं होता। घर का चलाना, सब चलाना, हमें सब करना हमें। अब वो अमीर आदमी कैसा भी जी लेता, तो अब वो विजिल मार रहा है, अब हम ना तकलीफ ही है, अब यहाँ से हटाना गाड़ी, नहीं तो फोटो मार को चले आता। अब वो 500 रुपये फाइन वो। अब इसके बाद हमें क्या भी नहीं करता, हमना तकलीफ ही है।
इससे जनरल पब्लिक को क्या फायदा पहुंच सकता है?
बहुत सारा फ़ायदा है इसमें। अब छोटे मोटे लोग ही छोटे मोटे काम करने वाले रहती, गाड़ियाँ ले ले जाती, अब वो फाइना हो जाती। अब वो फाइना के वास्ते बहुत सारे ये अगर रूल्स अगर नो एंट्री में है तो 1000 रुपये है, हेलमेट नहीं है 500 रुपये, और फिर उसके बाद में नो पार्किंग के वास्ते दूसरा जो है जो ज़ीब्रा लाइन के वास्ते 1000 रुपये जो डाली, इसका हमें बहुत बहुत तहे दिल से हमें हमारे परमेश्वर सबका शुक्रिया अदा करते हैं।